ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ಭಾನುವಾರ ನವೆಂಬರ್ 2ನೇ ತಾರೀಕು tulasi vivah ಬಂದಿದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಶುದ್ಧ ದ್ವಾದಶಿಯಂದು ನವೆಂಬರ್ 2ನೇ ತಾರೀಕು ಭಾನುವಾರದಂದು tulasi habba ಮತ್ತು ತುಳಸಿ ವಿವಾಹವನ್ನು ಆಚರಣೆಯನ್ನು ಮಾಡಬೇಕು. ಈ ತುಳಸಿ ವಿವಾಹವನ್ನು ಮದುವೆಯಾಗಿರುವಂತಹ ಮುತ್ತೈದೆಯರು ಮಾಡ್ತಾರೆ, ಹಾಗೆಯೇ ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು ಕೂಡ ಮಾಡುತ್ತಾರೆ. ಮದುವೆಯಾಗಿರುವಂತಹ ಮಹಿಳೆಯರು ಮುತ್ತೈದೆಯರು ತುಳಸಿ ವಿವಾಹವನ್ನು ಏಕೆ ಮಾಡುತ್ತಾರೆ ಎಂದರೆ ತಮ್ಮ ಪತಿಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗಲಿ, ಆರೋಗ್ಯ ಪ್ರಾಪ್ತಿಯಾಗಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾರೆ. ಇನ್ನು ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು ಉತ್ತಮ ಪತಿ ಸಿಗಲಿ ಅನ್ನುವ ಕಾರಣಕ್ಕಾಗಿ tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡುತ್ತಾರೆ. ಮದುವೆಯಾಗಿರುವಂಥ ಮಹಿಳೆಯರು, ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳು ಕೂಡ ಈ tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡ್ಬೋದು. ಈ ತುಳಸಿ ವಿವಾಹವನ್ನು ಮಾಡುವುದರಿಂದ ಅನೇಕ ಲಾಭಗಳು ಇವೆ. ತುಂಬಾ ಒಂದು ಶುಭ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಯಾವ ರೀತಿಯಾಗಿ ಸರಳವಾಗಿಯೇ ಮನೆಯಲ್ಲಿ ತುಳಸಿ ವಿವಾಹವನ್ನು ಮಾಡಬೇಕು, ತುಳಸಿ ಪೂಜೆಯನ್ನು ಮಾಡಬೇಕು, ಹಾಗೆಯೇ ತುಳಸಿ ಪೂಜೆಗೆ ಶುಭ ಮುಹೂರ್ತಗಳು ಯಾವುವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ತುಳಸಿ ಕಟ್ಟೆಯನ್ನು ನೀಟಾಗಿ ಸ್ವಚ್ಛ ಮಾಡ್ಕೊಳ್ಳಿ. ಚಿಕ್ಕದಾದ ತುಳಸಿ ಪಾಟ್ ಇದ್ರೂ ಕೂಡ ಅದನ್ನು ಕೂಡ, ಆ ಪಾಟನ್ನು ಕೂಡ ಎಲ್ಲೂ ಕೂಡ ಮಣ್ಣಿಲ್ದಂಗೆ ನೀಟಾಗಿ ಗಲೀಜಿಲ್ದಂಗೆ ಸ್ವಚ್ಛ ಮಾಡಿಕೊಳ್ಳಿ. ಮನೆಯ ಹೊರಭಾಗದಲ್ಲೂ ಕೂಡ ತುಳಸಿ ವಿವಾಹವನ್ನು ಮಾಡ್ಬೋದು, ಮನೆಯ ಒಳಭಾಗದಲ್ಲೂ ಕೂಡ ತುಳಸಿ ವಿವಾಹವನ್ನು ಮಾಡ್ಬೋದು, ಎರಡು ಕಡೆ ಕೂಡ ಮಾಡ್ಬೋದು. ಆದರೆ ನಾವು ಪ್ರತಿನಿತ್ಯ ತುಳಸಿಗೆ ಪೂಜೆಯನ್ನು ಮಾಡೋದು ಮನೆಯ ಹೊರಭಾಗದಲ್ಲೇ. ಆದರೆ ತುಳಸಿ ಹಬ್ಬದ ದಿನದಂದು ಮಾತ್ರ ಮನೆಯ ಒಳಗೂ ಕೂಡ ತುಳಸಿ ಪಾಟನ್ನು ತಂದಿಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ಕೆಲವೊಬ್ಬರು ಮನೆಯ ಹೊರಭಾಗದಲ್ಲೇ ಒಂದು ದೊಡ್ಡದಾದ ತುಳಸಿ ಕಟ್ಟೆ ಅಂತಲೇ ಮಾಡಿಸ್ಕೊಂಡಿರ್ತಾರೆ. ಅಂಥವರು ಮನೆ ಒಳಗೆ ಅದನ್ನು ತುಳಸಿ ಪಾಟನ್ನು ಕಟ್ಟೆಯನ್ನು ತಂದು ಮನೆ ಒಳಗೆ ಇಟ್ಟು ಪೂಜೆಯನ್ನು ಮಾಡೋದಕ್ಕಾಗಲ್ಲ. ಆಗ ನೀವು ಮನೆಯ ಹೊರಭಾಗದಲ್ಲೇ ಪೂಜೆಯನ್ನು ತುಳಸಿ ವಿವಾಹವನ್ನು ಮಾಡಿ. ಚಿಕ್ಕ ಚಿಕ್ಕ ಪಾಟಲ್ಲಿ ನೀವು ತುಳಸಿ ಗಿಡವನ್ನು ಹಾಕ್ಕೊಂಡಿದ್ರೆ ಅಂಥವರು ಬೇಕಾದರೆ ಮನೆ ಒಳಗೆ ತಂದಿಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ಮನೆಯ ಹೊರಭಾಗದಲ್ಲೂ ಕೂಡ ಮಾಡ್ಬೋದು. ನೀವು ಎಲ್ಲಿ ಪೂಜೆ ಮಾಡ್ತೀರೋ ಅಲ್ಲಿ ಮೊದಲಿಗೆ ಸ್ವಚ್ಛವನ್ನು ಮಾಡಿಕೊಂಡು, ತುಳಸಿ ಕಟ್ಟೆ ಇದ್ದರೆ ತುಳಸಿ ಕಟ್ಟೆಯ ಮುಂದೆ ಸ್ವಚ್ಛವನ್ನು ಮಾಡಿಕೊಂಡು ರಂಗೋಲಿಯನ್ನು ಹಾಕಿ ನೀವು ಪೂಜೆಯನ್ನು ಮಾಡಿ. ಮನೆಯೊಳಗೆ ಪೂಜೆಯನ್ನು ಮಾಡುವವರು ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ರಂಗೋಲಿಯನ್ನು ಹಾಕಿ ಒಂದು ಮಣೆ ಅಥವಾ ಒಂದು ಬಾಳೆ ಎಲೆಯನ್ನು ಹಾಕಿ ಅಥವಾ ಒಂದು ಟೇಬಲನ್ನು ಹಾಕಿ ಅದರ ಮೇಲೆ ನೀವು ತುಳಸಿ ಪಾಟನ್ನು ಇಡಬೇಕು. ಬರೀ ನೆಲದ ಮೇಲೆ ನೀವು ಡೈರೆಕ್ಟಾಗಿ ತುಳಸಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡಬಾರ್ದು. ಒಂದು ಎತ್ತರದ ಸ್ಥಾನದಲ್ಲಿ, ನೆಲದಿಂದ ಎತ್ತರದ ಸ್ಥಾನದಲ್ಲಿ ನೀವು ತುಳಸಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ತುಳಸಿ ಗಿಡ ಒಂದಕ್ಕೆ ಪೂಜೆಯನ್ನು ಮಾಡಬಾರ್ದು. ಬೆಟ್ಟದ ನೆಲ್ಲಿಕಾಯಿಯ ಗಿಡವನ್ನು ತಂದಿಟ್ಟು ಕೂಡ ಪೂಜೆಯನ್ನು ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ಗಿಡದ ಒಂದು ಕಡ್ಡಿ ಅಥವಾ ಒಂದು ರೆಂಬೆಯನ್ನು ತುಳಸಿ ಗಿಡದ ಪಕ್ಕ ನೆಟ್ಟು ಅದಕ್ಕೆ ಪೂಜೆಯನ್ನು ಸಲ್ಲಿಸಿ. ಏಕೆ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು ಅಂದರೆ, ಈ ಕಾರ್ತಿಕ ಮಾಸದಲ್ಲಿ ವಿಷ್ಣು ದೇವರು ಈ ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ಬಂದು ವಾಸಿಸಿರುತ್ತಾರೆ ಅನ್ನುವ ಒಂದು ನಂಬಿಕೆ ಇದೆ. ಆ ಕಾರಣಕ್ಕಾಗಿ ನಾವು ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ತಂದು ಪೂಜೆಯನ್ನು ಮಾಡಬೇಕು. ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ವಿವಾಹವನ್ನು ಮಾಡಿದ ಹಾಗೆ ವಿಷ್ಣು ಮತ್ತು ತುಳಸಿ ಗಿಡಕ್ಕೆ ವಿವಾಹವನ್ನು ನೆರವೇರಿಸಬೇಕು. ಹಾಗಾಗಿನೇ ವಿಷ್ಣು ದೇವರ ಸಂಕೇತವಾಗಿರುವ ಬೆಟ್ಟದ ನೆಲ್ಲಿಕಾಯಿ ಗಿಡದ ರೆಂಬೆಯನ್ನು ತುಳಸಿ ಗಿಡದ ಪಕ್ಕ ಇಟ್ಟು ಎರಡಕ್ಕೂ ಕೂಡ ವಿವಾಹವನ್ನು ನೆರವೇರಿಸಿ ಅರಿಶಿಣ ಕುಂಕುಮಗಳನ್ನು ಹಚ್ಚಿ ಪೂರ್ತಿಯಾಗಿ ತುಳಸಿ ಕಟ್ಟೆ ಮತ್ತು ತುಳಸಿ ಪಾಟ್ಗೆ ಪೂರ್ತಿಯಾಗಿ ಅರಿಶಿನ ಕುಂಕುಮವನ್ನು ನಿಮಗೆ ಹೇಗೆ ಬೇಕೋ ಹಾಗೆ ಹಚ್ಚಿ. ಹಾಗೆಯೇ ತುಳಸಿ ಗಿಡದ ಎಲೆ ಏನಿರುತ್ತೆ, ಬೆಟ್ಟದ ನೆಲ್ಲಿಕಾಯಿ ಗಿಡದ ಕಾಂಡ, ರೆಂಬೆ, ತುಳಸಿ ಗಿಡದ ಕಾಂಡ, ರೆಂಬೆ ಎಲ್ಲವಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಆದಷ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ. ಜೊತೆಗೆ ನೀವು ಸೀರೆಯನ್ನು ಉಡ್ಸೋದಾದರೆ ತುಳಸಿ ಗಿಡಕ್ಕೆ ಸೀರೆಯನ್ನು ಕೂಡ ಉಡಿಸ್ಬೋದು. ಕೆಲವೊಬ್ಬರು ನಾವು ಲಕ್ಷ್ಮೀ ದೇವಿಗೆ ಹೇಗೆ ಕಳಸಕ್ಕೆ ಸೀರೆಯನ್ನು ಉಡಿಸ್ತೀವೋ ಅದೇ ರೀತಿಯಾಗಿ ತುಳಸಿ ಕಟ್ಟೆಗೂ ಕೂಡ ಸೀರೆಯನ್ನು ಉಡಿಸ್ತಾರೆ. ಸೀರೆಯನ್ನು ಉಡಿಸಿ ಮಾವಿನ ಎಲೆಯ ತೋರಣವನ್ನು ಕೂಡ ತುಳಸಿ ಕಟ್ಟೆಯ ಸುತ್ತಲೂ ಕೂಡ ಕಟ್ಬೋದು. ನಿಮಗೆ ಹೇಗೆ ಅಲಂಕಾರ ಮಾಡೋದಕ್ಕೆ ಸಾಧ್ಯನೋ ಆ ರೀತಿಯಾಗಿ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಮಾಂಗಲ್ಯ ಅಥವಾ ಅರಿಶಿಣದ ಕೊಂಬನ್ನು ಮರೆಯದೆ ಹಾಕಲೇಬೇಕು. ಬರೀ ತುಳಸಿ ಗಿಡಕ್ಕೆ ಹಾಕಿ, ಇಲ್ಲಾಂದರೆ ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿಯ ರೆಂಬೆಯನ್ನು ಕಟ್ಟಿ ನೀವು ಕೂಡ ಮಾಂಗಲ್ಯವನ್ನು ಕಟ್ಟಬಹುದು. ಹಾಗೆಯೇ ನೈವೇದ್ಯವನ್ನು ಅರ್ಪಿಸಿ, ಯಾವುದಾದ್ರೂ ಒಂದು ನೈವೇದ್ಯವನ್ನು ಅರ್ಪಿಸಿ, ಅದರಲ್ಲೂ ಆದಷ್ಟು ಅವಲಕ್ಕಿ, ಸಿಹಿ ಅವಲಕ್ಕಿಯನ್ನು ಮಾಡಿ ನೈವೇದ್ಯವಾಗಿ ಅರ್ಪಿಸಿ. ತುಳಸಿ ಪೂಜೆಗೆ ಸಿಹಿ ಅವಲಕ್ಕಿಯ ನೈವೇದ್ಯವೇ ತುಂಬಾ ಶ್ರೇಷ್ಠ. ಸಿಹಿ ಅವಲಕ್ಕಿಯನ್ನು ತುಳಸಿ ಗಿಡದ ಮುಂದೆ ಇಡಿ, ಹಣ್ಣುಗಳನ್ನು ಇಡಿ, ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಹಚ್ಚಬೇಕು. 5, 3, 5 ಇಲ್ಲ 9 ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಹಚ್ಚಬೇಕು. ಈ ಬೆಟ್ಟದ ನೆಲ್ಲಿಕಾಯಿಯ ಗಿಡದಲ್ಲೇ ವಿಷ್ಣು ದೇವರು ವಾಸಿಸೋದ್ರಿಂದ ನೆಲ್ಲಿಕಾಯಿ ಗಿಡದ ರೆಂಬೆಯನ್ನು ತಂದಿಟ್ಟು ವಿವಾಹವನ್ನು ಮಾಡಬೇಕು. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿಯನ್ನು ತಂದು ಅದರಿಂದ ದೀಪವನ್ನು ಹಚ್ಚಬೇಕು. ಬೆಟ್ಟದ ನೆಲ್ಲಿಕಾಯಿಯನ್ನು ತಂದು ಮೇಲೆ ಸ್ವಲ್ಪ ಹೋಲ್ ಮಾಡಿ ದೀಪದ ಆಕಾರ ಮಾಡಿಕೊಂಡು ಎಣ್ಣೆ ಮತ್ತು ಬತ್ತಿಯನ್ನು ಹಾಕಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರಲ್ಲಿ 3, 5 ಇಲ್ಲ 9 ಬೆಟ್ಟದ ನೆಲ್ಲಿಕಾಯಿಗಳನ್ನು ಇಟ್ಟು ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಹಾಗೆಯೇ ತುಳಸಿ ಗಿಡದ ಅಕ್ಕಪಕ್ಕ ಬಲಭಾಗದಲ್ಲಿ ಒಂದು ದೀಪ, ಎಡಭಾಗದಲ್ಲಿ ಒಂದು ದೀಪ, ಸಪ್ರೇಟಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಬಿಟ್ಟು ತುಳಸಿ ಗಿಡದ ಅಕ್ಕಪಕ್ಕ ಎರಡು ಭಾಗದಲ್ಲೂ ಕೂಡ ಎರಡು ದೀಪಗಳನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇಷ್ಟೆಲ್ಲ ಆದ ನಂತರ ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ, ಗಣಪತಿಯ ವಿಗ್ರಹ ಇರುವವರು, ಗಣಪತಿಯ ಫೋಟೋ ಇರುವವರು ಅದನ್ನು ಇಡಿ. ಇನ್ನು ಬೆಳ್ಳಿಯ ವಿಗ್ರಹ ಇರುವವರು ಮನೆಯ ಹೊರಭಾಗದಲ್ಲಿ ನಿಮಗೆ ಸೇಫ್ಟಿ ಇದೆ ಅನ್ನೋದಾದರೆ ಬೆಳ್ಳಿಯ ಗಣಪತಿಯ ವಿಗ್ರಹವನ್ನು ತುಳಸಿ ಗಿಡದ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಸೇಫ್ಟಿ ಇಲ್ಲ, ನಮಗೆ ಫುಲ್ಲು ಹೊರಭಾಗದಲ್ಲೇ ಇದೆ ಅಂತ ಅನ್ನುವವರು ಒಂದು ಗಣಪತಿಯ ಫೋಟೋವನ್ನು ಇಡಿ, ವಿಗ್ರಹ ಇಡೋದಕ್ಕೆ ಹೋಗಬೇಡಿ. ಇಲ್ಲಾಂದರೆ ಅರಿಶಿನದಿಂದ ಅಥವಾ ಹಸುವಿನ ಸಗಣಿಯಿಂದ ಕೂಡ ನೀವು ಗಣಪನನ್ನು ಮಾಡಿಟ್ಟು ಪೂಜೆಯನ್ನು ಸಲ್ಲಿಸಿ. ಗಣಪತಿಗೆ ಪೂಜೆ ಎಲ್ಲ ಮಾಡಿದ ನಂತರ ತುಳಸಿ ಗಿಡದ ಅಕ್ಕಪಕ್ಕ ಇಟ್ಟಿರ್ತೀರಲ್ಲ ಆ ಎರಡು ದೀಪಗಳನ್ನು ಹಚ್ಚಿ, ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಹಚ್ಚಿ, ಆ ಬೆಟ್ಟದ ನೆಲ್ಲಿಕಾಯಿ ಇಟ್ಟಿರುವಂಥ ತಟ್ಟೆಯನ್ನು ತೆಗೆದುಕೊಂಡು ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿಯ ಗಿಡಕ್ಕೆ ಮೊದಲಿಗೆ ಆರತಿಯನ್ನು ಮಾಡಿ. ಇದಾದ ನಂತರ ನೀವು ತುಳಸಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ, ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ. ಪೂಜೆ ಎಲ್ಲ ಆದ ನಂತರ ನೀವು ಒಂದು ಬಟ್ಟಲಲ್ಲಿ ಸ್ವಲ್ಪ ಹಾಲು ಮತ್ತು ತುಪ್ಪ, ಎಂಜಲು ಮಾಡಿರಬಾರ್ದು, ಪೂಜೆಗೆ ಅಂತಲೇ ಸಪ್ರೇಟಾಗಿ ಹಾಲು ಮತ್ತು ತುಪ್ಪವನ್ನು ಮಾಡ್ಕೊಂಡಿರಿ. ಅದನ್ನು ಒಂದು ಬಟ್ಟಲಲ್ಲಿ ಹಾಕಿ ಅದನ್ನು ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡ ಇಟ್ಟಿರ್ತೀರಲ್ಲ ಅದರ ಬುಡಕ್ಕೆ, ತುಳಸಿ ಗಿಡದ ಬುಡಕ್ಕೆ ಹಾಲು ಮತ್ತು ತುಪ್ಪವನ್ನು ಹಾಕಿ ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡು ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿಯ ಗಿಡಕ್ಕೆ ಹಾಕಬೇಕು. ಈ ರೀತಿಯಾಗಿ ಮಾಡಿದಾಗ ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ, ತುಳಸಿ ಮತ್ತು ವಿಷ್ಣು ದೇವರಿಗೆ ವಿವಾಹವನ್ನು ಮಾಡಿದ ಹಾಗೆ ಆಗುತ್ತೆ. ಈ ರೀತಿಯಾಗಿ ಸರಳವಾಗಿಯೇ ನೀವು tulasi vivahವನ್ನು ನೆರವೇರಿಸಿ.
ಇನ್ನು ಮುತ್ತೈದೆಯರನ್ನು ಮನೆಗೆ ಕರೆದು ಒಂದು 3 ಜನ ಇಲ್ಲ ಒಂದು 5 ಜನ, ಸಾಧ್ಯವಾದರೆ ನೀವು 9 ಜನವನ್ನು ಕೂಡ ಕರಿಬೋದು. ಕರೆದು ಅವರಿಗೆ ಅರಿಶಿನ ಕುಂಕುಮವನ್ನು ಹಾಕೊಡಿ. ಇಷ್ಟೆಲ್ಲ ಆದ ನಂತರ ನೀವು ಕೊನೆಯಲ್ಲಿ ಮರೆಯದೆ ತುಳಸಿಗೆ ಕೆಂಪಾರತಿಯನ್ನು ಮಾಡಬೇಕು. ನಾವು ವರಮಹಾಲಕ್ಷ್ಮಿ ಕಳಸವನ್ನು ಕೂರಿಸಿದ್ದಾಗ ಕೆಂಪಾರತಿಯನ್ನು ಮಾಡೇ ಮಾಡ್ತೀವಿ, ದೃಷ್ಟಿಯನ್ನು ತೆಗಿತೀವಲ್ವ. ತುಳಸಿನೂ ಕೂಡ ಅಮ್ಮನವರೇ, ಅದರಲ್ಲೂ ಕೂಡ ಲಕ್ಷ್ಮೀದೇವಿಯ ಅಂಶ ಇರುತ್ತೆ. ಹಾಗಾಗಿನೇ ನಾವು ತುಳಸಿ ಮತ್ತು ವಿಷ್ಣುವಿಗೆ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ವಿವಾಹವನ್ನು ನೆರವೇರಿಸೋದು. ಹಾಗಾಗಿ ಅದಕ್ಕೂ ಕೂಡ ಮರೆಯದೆ ದೃಷ್ಟಿಯನ್ನು ತೆಗಿಬೇಕು, ಕೆಂಪಾರತಿಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ, ಸುಣ್ಣವನ್ನು ಹಾಕೋದಕ್ಕೆ ಹೋಗಬೇಡಿ. ದೇವರಿಗೆ ಕೆಂಪಾರತಿ ಮಾಡುವ ನೀರಿಗೆ ಸುಣ್ಣವನ್ನು ಹಾಕಬಾರ್ದು. ಅರಿಶಿನ ಮತ್ತು ಕುಂಕುಮವನ್ನೇ ಕದಡಿ ಕೆಂಪು ನೀರನ್ನಾಗಿ ಮಾಡಿಕೊಂಡು ತುಳಸಿ ಗಿಡಕ್ಕೆ ಕೆಂಪಾರತಿಯನ್ನು ಮಾಡಿ. ಆ ಕೆಂಪಾರತಿ ಮಾಡಿದ ನೀರನ್ನು ಏನು ಮಾಡಬೇಕು ಅಂದರೆ, ಯಾವುದೇ ಕಾರಣಕ್ಕೂ ಕೂಡ ದಾರಿಯಲ್ಲೇ ಹಾಕೋದಕ್ಕೆ ಹೋಗಬೇಡಿ, ತುಳಿಯುವಂಥ ಜಾಗದಲ್ಲಿ ಹಾಕಬೇಡಿ. ಯಾವುದಾದ್ರೂ ಗಿಡ ಮರದ ಬುಡದಲ್ಲಿ ಹಾಕಿ. ಹಾಗಂತ ಹೇಳಿ ತುಳಸಿ ಗಿಡಕ್ಕೆ ಮಾಡಿದ ಕೆಂಪಾರತಿ ನೀರನ್ನು ತುಳಸಿ ಗಿಡಕ್ಕೆ ಹಾಕೋದಕ್ಕೂ ಹೋಗಬಾರ್ದು. ನಾವು ಬೇರೆ ದೇವರುಗಳಿಗೆ ಮಾಡಿದ ಕೆಂಪಾರತಿಯನ್ನು ತುಳಸಿ ಗಿಡದ ಬುಡಕ್ಕೆ ಹಾಕ್ತೀವಿ, ಆದರೆ ತುಳಸಿಗೆ ಮಾಡಿದಂಥ ಕೆಂಪಾರತಿ ನೀರನ್ನು ತುಳಸಿ ಗಿಡದ ಬುಡಕ್ಕೆ ಹಾಕಬಾರ್ದು. ಯಾವುದಾದ್ರೂ ಒಂದು ಗಿಡದ ಬುಡದಲ್ಲಿ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಕೆಂಪಾರತಿಯ ನೀರನ್ನು ಹಾಕಿ. ಇದಿಷ್ಟು ಮಾಡಿದರೆ ನೀವು ಸರಳವಾಗಿಯೇ tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡಿದ ಹಾಗೆ ಆಗುತ್ತೆ. ಕೆಲವೊಬ್ಬರು ಅದನ್ನು ಪೂರ್ತಿಯಾಗಿ ಕೂಡ ಉಪವಾಸ ಇರ್ತಾರೆ. ನೀವು ಉಪವಾಸ ಇದ್ದು ಕೂಡ tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡ್ಬೋದು. ಅದು ನಿಮ್ಮ ನಿಮ್ಮ ಇದಕ್ಕೆ ಬಿಟ್ಟಿದ್ದು ಅಷ್ಟೇ. ಯಾವ ಶುಭ ಸಮಯದಲ್ಲಿ ತುಳಸಿ ವಿವಾಹದ ದಿನದಂದು tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ನವೆಂಬರ್ 2 ಭಾನುವಾರದಂದು tulasi vivah ಬಂದಿದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಶುದ್ಧ ದ್ವಾದಶಿಯಂದು ನಮಗೆ ಈ tulasi vivah ಬರುವಂಥದ್ದು. ದ್ವಾದಶಿ ತಿಥಿ ಇರಬೇಕಾದ್ರೆ ನಮಗೆ ಈ tulasi vivah ಬರುವುದು. ದ್ವಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋದಾದರೆ, ನವೆಂಬರ್ 2 ಭಾನುವಾರದಂದು ಬೆಳಗ್ಗೆ 7:31 ಪ್ರಾರಂಭವಾಗಿ ನವೆಂಬರ್ 3ರಂದು ಸೋಮವಾರ ಬೆಳಗಿನ ಜಾವ 5:07 ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ದ್ವಾದಶಿ ತಿಥಿ ಇರುವಂಥದ್ದು ನವೆಂಬರ್ 2 ಭಾನುವಾರ. ಹಾಗಾಗಿ ಆ ದಿನದಂದೇ ತುಳಸಿ ವಿವಾಹವನ್ನು ಮಾಡ್ತೀವಿ. ಇನ್ನು ಯಾವ ಶುಭ ಸಮಯದಲ್ಲಿ ಆ ದಿನ ಪೂಜೆಯನ್ನು ಮಾಡಬೇಕು ಅಂದರೆ, ಆ ದಿನ ಬೆಳಗ್ಗೆ ನೀವು 7:31 ನಂತರ tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡ್ಬೋದು. 7:31 ನಂತರ ದ್ವಾದಶಿ ತಿಥಿ ಪ್ರಾರಂಭವಾಗೋದು. ಹಾಗಾಗಿ 7:30 ನಂತರ ನೀವು ಪೂಜೆಯನ್ನು ಮಾಡಿ. ಅದು ಬಿಟ್ಟರೆ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ನೀವು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಿ. ಗೋಧೂಳಿ ಸಮಯ ಒಂದು 5 ಗಂಟೆಯಿಂದ 7 ಗಂಟೆಯ ತನಕ ಇರುತ್ತೆ. ಸಂಜೆ ಸಮಯದಲ್ಲಿ ಲಕ್ಷ್ಮಿ ಬರೋ ಸಮಯ ಅಂತ ಹೇಳ್ತೀವಲ್ಲ, ಆ ಸಮಯದಲ್ಲೂ ಕೂಡ ನೀವು ತುಳಸಿ ವಿವಾಹವನ್ನು ಮಾಡ್ಬೋದು. ಹಾಗೆಯೇ ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯವನ್ನು ನೋಡಿಕೊಂಡು ಇನ್ನುಳಿದ ಸಮಯದಲ್ಲಿ, ಆ ಸಮಯಗಳನ್ನು ಬಿಟ್ಟು ಉಳಿದ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಆ ದಿನ ನವೆಂಬರ್ 2 ಭಾನುವಾರ ಆಗಿರೋದ್ರಿಂದ ರಾಹುಕಾಲದ ಸಮಯ ಸಂಜೆ 4:09 5:39 ಇದೆ. ಇನ್ನು ಯಮಗಂಡ ಕಾಲ ಬೆಳಗ್ಗೆನೇ ಬರುತ್ತೆ ನಮಗೆ 11:39 ಯಮಗಂಡ ಕಾಲ 11:39 1:09 ಕೂಡ ಯಮಗಂಡ ಕಾಲ ಇದೆ. ಈ ರಾಹುಕಾಲ ಮತ್ತು ಯಮಗಂಡ ಕಾಲ ಎರಡೂ ಸಮಯಗಳನ್ನು, ಈ ಸಮಯಗಳನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ಸಮಯದಲ್ಲೂ ಕೂಡ ಬೆಳಗ್ಗೆ ಮತ್ತು ಸಂಜೆ ನೀವು tulasi vivahವನ್ನು ಮಾಡಬಹುದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.